ಆಕೆ ಪರಮದೈವ ಭಕ್ತೆ, ಸಂಸ್ಕಾರವಂತೆ, ಪಾಪಕ್ಕೆ ಮತ್ತು ದೇವರಿಗೆ ಅಂಜುವಾಕೆ. ಇದೆಲ್ಲಕ್ಕೂ ಕಳಸ ಇಟ್ಟಂತೆ ಆಕೆ ಪರಮಸುಂದರಿ. ದೈವಿ ಕಡೆ ಅವಳ ಮುಖದಲ್ಲಿ ಹೊಳಿತಾ ಇತ್ತು. ಇಂಥಾಕೆ ಮದುವೆ ಆಯಿತು. ಗಂಡನೇ ಪರದೈವ, ಅಂದರೆ ಪತಿಯೇ ಪರದೈವ ಅಂತಾರಲ್ಲ, ಆ ಥರದ ಮೆಂಟಾಲಿಟಿ ಇಟ್ಕೊಂಡು ಹತ್ತಾರು ವರ್ಷ ದಾಂಪತ್ಯ ಜೀವನನ ನಡೆಸ್ತಾ ಬಂದಳು. ಗಂಡ ಕಚ್ಚೆ ಹರುಕ. ಮನೆಯಲ್ಲಿ ಇಂಥ ಎಲ್ಲರೂ ಗೌರವಿಸುವಂತಹ, ಎಲ್ಲರೂ ಮೆಚ್ಚುವಂಥ ಹೆಂಡತಿ ಮನೆಯೊಳಗಿದ್ದರೂ ಕೂಡ ಆತನಿಗೆ ಹೊರಗಿನ ಸಂಬಂಧಗಳು ಜಾಸ್ತಿ ಇತ್ತು. ಪಾರ್ಟಿ ಮಾಡ್ತಾ ತನ್ನ ಪಿ ಎ, ಆತ ಒಬ್ಬ ಮ್ಯಾನೇಜರ್, ತನ್ನ ಪಿ ಎಗಳು ಕೂಡ ಸರಸಲ್ಲ ಪಾಡ್ತಾ ಆ ಹೊತ್ತಿನೊಳಗೆ ಹೆಂಡತಿ ಫೋನ್ ಬಂದರೆ I love you ಚಿನ್ನ ಅನ್ನವ. ಪ್ರೇಯಸಿಗೆ ಮುತ್ತು ಕೊಡ್ತಾ ಈ ಕಡೆ ಹೆಂಡತಿಗೆ I love you ಚಿನ್ನ ಅನ್ನವ. ಟೇಕ್ ಕೇರ್, ಚೆನ್ನಾಗಿರು ಅಂದ್ಕೊಂಡು ಹೇಳವ. ಆಕೆ ಖುಷಿಯಾಗಿರ್ತಿದ್ಲಕ್ಕಿ, ನನ್ನ ಗಂಡ ಎಷ್ಟು ನನ್ನ ಲವ್ ಮಾಡ್ತಾನ ಅಂತ ತಿಳ್ಕೊಂಡ್ರು. ಹೀಗಿರ್ತಾರಲ್ಲ ಜನ, ಹಿಂಗೂ ಇರ್ತಾರೆ ಜನ. ಒಂದು ಕಡೆ ಹೀಗೆ ಆದರೆ ಮತ್ತೊಂದು ಕಡೆಗೆ ಏನಿರುತ್ತಪ್ಪ ಅಂತಂದ್ರೆ ಸೈಲೆಂಟಾಗಿ ಸೈಲೆಂಟಾಗಿ ಉಲ್ಟಾ ಇದು, ಉಲ್ಟಾ ಕೇಸ್ ಇದು. ಸೈಲೆಂಟಾಗಿ ಆತ ಹೆಂಡತಿಯನ್ನು ತುಂಬ ಪ್ರೀತಿಸ್ತಿದ್ದ, ತುಂಬ ಪ್ರೀತಿಸ್ತಿದ್ದ. ರಾಮಕೃಷ್ಣ ಪರಮಹಂಸರದು, ವಿವೇಕಾನಂದರದು ಭಾಳ ಅವನಿಗೆ ಮಾದರಿ ವ್ಯಕ್ತಿಗಳಿವರು. ಚಿನ್ಮಯ ಮಿಷನ್ ಕೂಡ, ರಾಮಕೃಷ್ಣ ಮಿಷನ್ ಕೂಡ ಭಾಳ ಒಡನಾಟ. ಸೈಲೆಂಟಾಗಿ ಹೆಂಡತಿಯನ್ನು ಪ್ರೀತಿ ಮಾಡ್ತಿದ್ದ. ತನ್ನ ಕೆಲಸವನ್ನು ಬಸವಣ್ಣವರು ಹೇಳಿದ ಹಾಗೆ ಕಾಯಕ ಅಂತ ತಿಳ್ಕೊಂಡು ಭಕ್ತಿಯಿಂದ ಮಾಡ್ತಾ ಇದ್ದ. ಹೆಂಡತಿಯ ಮನಸ್ಸು ನೋಯಿಸದಂತೆ ಆತ ನಿತ್ಯದ ಜೀವನ ಕಳೀತಾ ಇದ್ದ. ಆದರೆ ಹೆಂಡತಿಗೆ ಅದೇ ಸಮಸ್ಯೆ ಆಗಿತ್ತು.
ಬೇ ಈಕೆಯ ಬೇಕು ಬೇಡಗಳನ್ನು ತಕ್ಷಣವೇ ಪೂರೈಸ್ತಕ್ಕಂಥ ಗಂಡ ಇದ್ದರೂ ಕೂಡ ಆಕೆಗೆ ಏನು ಬೇಜಾರಪ್ಪ ಅಂದರೆ, ಉಳ್ಕಿದ ಜನ ಉಳ್ಕಿದ ತಮ್ಮ ಹೆಂಡಂದ್ರಿಗೆ I love you I love you ಅಂತ ಹೆಂಗೆ ಹೇಳ್ತಾರ, ನನ್ನ ಗಂಡ ಒಂದು ಸಲಾನೇ ಹೇಳಿದ್ರು ನೋಡ್ರಿ ಅಂತಕಿಗೆ ಬೇಜಾರು. ಹ್ಞೂ ನಾನು ಅವಾಗ ಕೇಳಿದೆ, ನೋಡಪ್ಪ ನಿನ್ನ ಹೆಂಡತಿ ಭಾಳ ಬೇಜಾರು ಮಾಡ್ಕೊಂಡಳ, ಯಾಕೆ I love you ಅಂತ ಆಕೆಗೆ ಹೇಳ ಹೇಳ್ತಿರಬಾರ್ದು? ಹಾಂ ಗುರುಜಿ ನೀವೇ ಹೇಳಿರಲ್ಲ, ಅದು ಪ್ರೀತಿ ಅನ್ನೋದು ಹೇಳಿ ಮಾಡುವಂಥದ್ದು ಏನು, ಸುಮ್ಮನೆ ಮಾಡ್ತಾ ಹೋಗ್ಬೇಕಷ್ಟೇ, ಏನೂ ಫಲಾಪೇಕ್ಷೆ ಇಲ್ಲದೆ ಪ್ರೀತಿ ಮಾಡ್ತಾ ಹೋಗಬೇಕು. ಅದು ನೀವೇ ಹೇಳಿದ್ದು, ಮತ್ತು ನೀವೇ ಈ ಮಾತು ಹೇಳ್ತಿರಲ್ಲ. ಇಲ್ಲಪ್ಪ, ಹಿಂಗಿರ್ತದು. ಮಾತು ಇಲ್ಲದ ಕೃತಿಗೆ, ಕೃತಿ ಇಲ್ಲದ ಮಾತಿಗೆ ಬೇರೆ ಬೇರೆ ಸ್ಥಾನ ಇದೆಯಪ್ಪ. ಕೆಲವು ಜನ ನೀವೇ ನಿನ್ನ ಕೃತಿ ಚೆನ್ನಾಗಿದೆ, ಬಟ್ ಮಾತು ಇಲ್ಲ, ನೀನು ಏನು ಮಾಡ್ತೀಯೋ ಬಟ್ ಯಾಕೆಂದರೆ ನಿನ್ನ ಮನೋಭಾವ ಬೇರೆ, ನಿನ್ನ ಹೆಂಡತಿಯ ಮನೋಭಾವ ಬೇರೆ. ಒಂದು ಮಾತು ಹೇಳಲ್ಲ, ಕೃತಿಗೆ ಕೃತಿ ಇದೆ ಬಟ್ ಅದಕ್ಕೆ ಮಾತಿಲ್ಲ, ಮಾತಿನ ಲೇಪ ಕೊಡು ಅಂತ ನಾನು ಹೇಳಿದನ್ನು ತಿಳ್ಕೊಂಡ. ಅವಾಗವಾಗ ಆಕೆ ಹೇಳ್ತಾ ಇದ್ದ, ಖುಷಿಯಾಗಿ ಜೀವನ ನಡೆಸಿದರು. ನಾ ಏನು ಹೇಳೋದಂದರೆ, ಒಂದು ಕಡೆ ಕೃತಿಯದ ಮಾತಿಲ್ಲ, ಮತ್ತೊಂದು ಕಡೆ ಮಾತದ ಆದ್ರೆ ಪ್ರೀತಿಸುವ ಕೃತಿ ಇಲ್ಲ. ಅದು ಅದು ಬೇರೊಬ್ಬರ ಜೊತೆಗೆ ಪ್ರೀತಿ ಮಾಡ್ತಾನೆ, ಇದು ಸರಿನಾ? ಅದಕ್ಕೆ ಒಂದಕ್ಕೊಂದು ತಾಳಮೇಳ ಇಲ್ಲ ಅಂತಾರೆ ಅದಕ್ಕೆ. ಹ್ಞೂ ಬರೀ ಕೃತಿ ಇದ್ದರೆ ಮಾತಿಲ್ದ್ರೆ ಅದಕ್ಕೂ ಒಂದು ನಗಣ್ಯ, ಮತ್ತು ಅದಕ್ಕೆ ಬೆಲೆ ಇಲ್ಲ. ಬರೀ ಮಾತಿದೆ ಕೃತಿ ಇಲ್ದಿದ್ರೆ ಅದಕ್ಕೂ ಬೆಲೆ ಇಲ್ಲ. ಅದಕ್ಕೆ ಎರಡರ ನಡುವೆ ಇರಬೇಕು ನಾವು ಅಂತ. ಸ್ವಲ್ಪ ಮಾತು ಬೇಕು, ಸ್ವಲ್ಪ ಕೃತಿ ಬೇಕು, ಸ್ವಲ್ಪ ಕೃತಿಯೂ ಬೇಕು, ಸ್ವಲ್ಪ ಮಾತು ಬೇಕು. ಯಾಕಂದರೆ ಜನರ ಸೈಕಾಲಜಿ ಭಾಳ ವಿಚಿತ್ರ ಅದ ರೀ, ಅದ್ರಾಗ ಹೆಂಗಸ್ರ ಸೈಕಾಲಜಿ. ಹ್ಞೂ ನೀವು ಸಾಕಷ್ಟು ಪ್ರೀತಿ ಮಾಡಿರಿ, ಸಾಕಷ್ಟು ಪ್ರೀತಿ ಮಾಡಿರಿ, ಆದರೆ ದಾಂಪತ್ಯ ಜೀವನ ಅನ್ನೋದ್ರೊಳಗೆ ಏನಕ್ಕೊಂದು ಕ್ರಿಯೆ ಇರ್ತದೆ, ದಾಂಪತ್ಯ ಕ್ರಿಯೆ. ಅದನ್ನು ನೀವು ಕೊಡದೆ ಹೋದ್ರೆ ನೀವು ಸನ್ಯಾಸಿ ಥರ ಜೀವನ ನಡೆಸಲಿಕ್ಕೆ ಆಗೋದಿಲ್ಲ. ಯಾವುದೋ ಒಂದು ಆಧ್ಯಾತ್ಮ ಸಂಸ್ಥೆಗೆ ನೀವು ಜೋಡ್ ನಿಮ್ಮನ್ನು ನೀವು ಜೋಡಿಸಿಕೊಂಡು ಸೆಕ್ಸ್ ಬಗೆಗೆ ತೀರಾ ಅದು ಮಡಿವಂತಿಕೆ ಇಟ್ಕೊಂಡು ಬದುಕಿದರೆ ಅದು ಒಂಥರ ಅಪಾಯವೇ ಆ್ಯಕ್ಚುಲಿ ಹೇಳಬೇಕಂದ್ರೆ.
ಒಂದು ಕಡೆ ಹೆಂಗಿರ್ತಪ್ಪ ಅಂತಂದ್ರೆ, ಒಂದು ಕಡೆ ಕುಡು ಕುಡಿದು ಬಂದು ಹೆಂಡತಿ ಒದ್ದು ಮೇಗಳ ಬೈದು ಏನೆಲ್ಲಕ್ಕೆ ಹಿಂಸಾ ಕೊಟ್ಟು, ಆದರೆ ರಾತ್ರಿ ಸುಖ ಕೊಟ್ಟಾಗ ನನ್ನ ಗಂಡ ಶ್ರೇಷ್ಠ ಅಂತ ಆಕೆ ತಿಳ್ಕೊತಾಳ. ಮತ್ತೊಂದು ಕಡೆಗೆ ಬೇಕಾದಷ್ಟು ವೈಭೋಗದ ಜೀವನ ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟು ಆಕೆಗೆ ರಾತ್ರಿ ಸುಖ, ದಾಂಪತ್ಯ ಸುಖ ನೀಡದೆ ಹೋದ್ರಪ್ಪ ಅಂದ್ರೆ ಹೋಗ ನಿನ್ನ ನೀ ಎಲ್ಲಿ ಅದಕ್ಕೆ ನೀ ಎಲ್ಲಿ ಅವ ಅಂತಕೊಂಡು ಅಂತಕ್ಕಂಥ ಹೆಂಡಂದ್ರು ಅದರ. ಅದಕ್ಕೆ ಯಾವುದು ಯಾವುದು ಸರಿ, ಯಾವುದು ತಪ್ಪು, ಇದನ್ನು ಹೆಂಗೆ ನಿರ್ಧಾರ ಮಾಡ್ತೀರಿ ಹೇಳಿ? ತಿಳುವಳಿಕೆ ಬೇಕಷ್ಟೇ. ಅದಕ್ಕೆ ಮತ್ತೆ ಮತ್ತೆ ನಾ ಹೇಳೋದು, ಯಾವುದೂ ಅತಿ ಆಗಬಾರ್ದು. ದಾಂಪತ್ಯ ಜೀವನ ಅಂದರೆ ಹಿತಮಿತವಾಗಿರಬೇಕು, ಪ್ರೀತಿಯೂ ಹಿತಮಿತವಾಗಿರಬೇಕು, ದ್ವೇಷವೂ ಹಿತಮಿತವಾಗಿರಬೇಕು, ಸಿಟ್ಟು ಹಿತಮಿತವಾಗಿರಬೇಕು, ಸೆಡವು ಹಿತಮಿತವಾಗಿರಬೇಕು, ಎಲ್ಲವೂ ಅತಿಯಾಗಬಾರ್ದು. ಅತಿ ಸರ್ವತ್ರ ವರ್ಜಯೇತ್ ಅನ್ನೋದು ಇದಕ್ಕೆ ಒಂದು ಮಾದರಿ ಅಂತ ಹೇಳ್ತೀನಿ ನಾನು. ಅದಕ್ಕೆ ಅಂಥ ಜೀವನ ನಡೆಸಲಿಕ್ಕೆ ತಯಾರಿದ್ದೀರಾ? ಹಾಗೆ ಮಾಡಿಸ್ ಮಾಡಬೇಕು. ಇಲ್ಲದಿದ್ದರೆ ಸಮಸ್ಯೆಗಳ ಸುರಿಮಳೆಯಲ್ಲಿ ಸಿಕ್ಕೊಂತೀರಿ ನೀವು, ಸಮಸ್ಯೆಗಳ ಜಾಲದಲ್ಲಿ ಸಿಕ್ಕೊಂತೀರಿ ನೀವು. ಯಾಕಂದರೆ ಅದೇನಂತಾರಲ್ಲ, ಒಂದು ಕಡೆ ಇಡೀ ಜಗತ್ತನ್ನೇ ಗೆದ್ದು ಬಂದ ಮಾತನ್ನ ಮನೆ ಸೋತ್ನಂತ, ಹಂಗಾಗಬಾರ್ದು. ಊರಿಗೆ ರಾಜ ಮನೆ ಹೆಂಡತಿ ಕುಂಬಾರ ಅಂತಂದಂಗೆ ಹಂಗೆ ಇರಬಾರ್ದಲ್ಲ.